ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಮೇಲೆ ಒಬ್ಬರು ಪ್ರಶ್ನೆಗಳ ಸುರಿಮಳೆ. ಮಾಡಿರೋ ಸಾಧನೆ ಏನಿದೆ ಬೀದರ್ ಜಿಲ್ಲೆಗೆ ಅಂತ?
ಅರವತ್ತು ವರ್ಷದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಇವತ್ತು ಒಂದೇ ಒಂದು ಶಾಲೆ ಇಲ್ಲ, ಹತ್ತಾರು ಶಾಲೆಗಳನ್ನು ಪ್ರಾರಂಭ ಮಾಡಲಾಗಿದೆ, ಕಾಲೇಜ್ ಪ್ರಾರಂಭ ಮಾಡಲಾಗಿದೆ, ಮೂಲಭೂತ ಸೌಕರ್ಯ ಮಾಡಿದ್ದೇವೆ, ವಸತಿ ನಿಲಯಗಳು ಮಾಡಿದ್ದಿದೆ. ಇವತ್ತು ದೇಶಕ್ಕಾಗಿ ಹೋರಾಟ ಮಾಡಿದ್ದಿದೆ, ಏಕೀಕರಣಕ್ಕಾಗಿ ಹೋರಾಟ ಮಾಡಿದ್ದಿದೆ, ಕೈಗಾರಿಕೆಗಳು ಸ್ಥಾಪನೆ ಮಾಡಿದ್ದಿದೆ, ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಿದ್ದಿದೆ. ಇವತ್ತು ಇವರಿಗೆಲ್ಲ ನೋಡಿ, ಈ ಇಂಡಿವಿಜುವಲ್ ಸೆಲೆಕ್ಟಿವ್ ಮಾಡೋದಕ್ಕಿಂತಲೂ ಇವತ್ತು ಭಾಲ್ಕಿಯಲ್ಲಿ ಒಳಾಂಗಣ ಕ್ರೀಡಾಂಗಣ ಆಗಿದೆ.
ಸರ್, ಕ್ರೀಡಾ ಇಲಾಖೆ ಬಗ್ಗೆ, ಭಾಲ್ಕಿಲಿ ಕ್ರೀಡಾ ಇಲಾಖೆ ಆಗಿಲ್ಲ ಅಂತ ಅದ್ರ ಬಗ್ಗೆ.
ಇವತ್ತೇನು ಮುಖ್ಯ ಕ್ರೀಡಾಂಗಣಕ್ಕೆ ಭೂಮಿ ಗುರುತಿಸಿದ್ದೀವಿ. ಇವ್ರೇನು ಮಾಡಿದ್ರು? ಇವ್ರು ಏನಾದರೂ ಗನ್ನಂದಾರಿ ಕೆಲಸ ಮಾಡಿದ್ದಾರ? ಯಾಕೆ ಇವ್ರದ್ದು ಕರ್ತವ್ಯ ಇದೆಯಲ್ಲ, ಭಾಲ್ಕಿ ಜನ ಮತ ಇವ್ರಿಗೆ ಬಿದ್ದಿಲ್ವಾ? ಇವ್ರಿಗೆ ಕೇಳಲಿಕ್ಕೆ ಏನೋ ನೈತಿಕತೆ ಇದೆಯಾ? ನಾನು ಬಂದಮೇಲೆ ನಾವು ನೀರಾವರಿ ಯೋಜನೆಗಳು ಮಾಡಿದ್ದೇನೆ. ಭಾಲ್ಕಿಯಲ್ಲಿ ಹೋಗಿ ನೋಡಿದರೆ ಒಬ್ಬ ಸಣ್ಣ ಮಗುಗೂ ಗುರ್ತಾಗುತ್ತೆ ನಾನೇನು ಅಭಿವೃದ್ಧಿ ಮಾಡಿದ್ದೇನೆ ಅಂತೇಳಿ.
ಕಣ್
ಬೀದರ್ನಲ್ಲಿ ಇವತ್ತು ಏಳ್ನೂರು ಹಾಸಿಗೆ ಆಸ್ಪತ್ರೆ ಮಾಡಿದ್ದೇವೆ. ಯಾರು ಮಾಡಿದ್ದಾರೆ? ಆ ಕೋರ್ಟ್ ಕಟ್ಟಡ ಯಾರು ಮಾಡಿದ್ದಾರೆ? ಅಲ್ಲಿ ಕೆರೆ ಅಭಿವೃದ್ಧಿ ಯಾರು ಮಾಡಿದ್ದಾರೆ? ಇವ್ರು ಮಾಡಿದಾರ? ನೂರಾರು ಅಭಿವೃದ್ಧಿ ಹೇಳ್ಕೊಂತ ಕೂತ್ರೆ ನಮಗೆ ಸುಮಾರು. ಇವ್ರೇನು ಮಾಡಿದ್ದಾರೆ ಅಂತ ಕೇಳಿ
ಔರಾದ್ ಔರಾದ್ ಕೆರೆ ತುಂಬುವ ನೀರಾವರಿ ಪ್ರಕ್ರಿಯೆ ರದ್ದುಗೊಳಿಸಿದ್ದು ಈಶ್ವರ್ ಖಂಡ್ರೆ ಅವರು ಅಂತ ಹೇಳ್ತಾರೆ.
ನೋಡಿ. ಇವ್ರಿಗೆ ನೈತಿಕತೆಯೇ ಇಲ್ಲ. ಇವ್ರದೇ ಸರ್ಕಾರ ಇತ್ತು, ಡಬಲ್ ಇಂಜಿನ್ ಸರ್ಕಾರ. ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ಅವರದ್ದು ಬಾಲ್ಕಿದ ಯಾಕೆ ಮಾಡಿಲ್ಲ ಮೇಕರ್ದು? ಅವೆರಡು ಹಾಗೆ ಬಿಟ್ರಲ್ಲ ಇವರು. ಟೆಂಡರ್ ಆಗಿದ್ದಂಥದ್ದು ಅದಕ್ಕೆ ಕೊನೆನೇ ಮಾಡಲಿಲ್ಲಲ್ಲ. ಅದಕ್ಕೆ ಅಂತಿಮಗೊಳಿಸಿ ಗುತ್ತಿಗೆದಾರನಿಗೆ ಫಿಕ್ಸ್ ಮಾಡಿ ಕೊಡಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ ಕೇಳಿ ಅವರಿಗೆ. ನಾನು ಈಗಲೇ ನಿಮಗೆ ಹೇಳಿದ್ದೀನಿ, ಅವ್ರ ಹತ್ರ ಏನಾದರೂ ಸಾಧನೆಗಳಿದ್ರೆ ಹೇಳಿ.
ಪ್ರಶ್ನೆಯನ್ನ ಹಾಕಿ.
ಇವತ್ತಿವ್ರು ಮನೆ ಮಂಜೂರಾತಿ ಮಾಡ್ತೀವಿ ಅಂತ ಹೇಳಿದ್ದು, ಮನೆ ಇಲ್ಲದವರಿಗೆ ಮನೆ, ಒಂದು ಮನೆ ಭಗವಂತ ಖೂಬಾ ಮಂಜೂರಿ ಮಾಡಿದ್ದಿದೆಯಾ? ನಾನು ಸಾವಿರಾರು ಮನೆ ತಂದಿದ್ದೇನೆ, ಮಂಜೂರಿ ಮಾಡಿದ್ದೇನೆ. ಆ ಮನೆಗಳ ಕಂತು ಬಿಡುಗಡೆ ಮಾಡದ ರೀತಿಯಲ್ಲಿ ನೋಡಿಕೊಂಡು ಬಡವರ ಹೊಟ್ಟೆ ಮೇಲೆ ಹೊಡೆದವರು ಶಾಪಕ್ಕೆ ಗುರಿಯಾದಂಥ ಭಗವಂತ ಖೂಬಾ.
ನಗರ ಪಾಲಿಕೆ ಮಾಡೋದು
ನನಗೆ ಹೇಳಿಕ್ ಬರುತ್ತಾ? ಎರಡು ಕೋಟಿ ಉದ್ಯೋಗ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಏನಾದರೂ ಕೈಗಾರಿಕೆಗಳು ಪ್ರಾರಂಭ ಮಾಡಿದ್ದಾರೆ ಅವರು? ಹಾಂ, ಎಫ್ ಎಮ್ ರೇಡಿಯೋ ಚಾಲೂ ಆಗಿದೆಯಾ? ಸಿಪೆಟ್ ಕಾಲೇಜ್ ಅದು ನಾ ಅದು ನಾಲ್ಕು ವರ್ಷದ ಕೋರ್ಸ್, ಆ ಕೋರ್ಸ್ ಕಾಲೇಜ್ ಪ್ರಾರಂಭ ಆಗಿದೆಯಾ? ಮಾತು ಕೊಟ್ಟು ಇಲ್ಲೇ ಬಲ್ಲೂರಲ್ಲಿ ಭೂಮಿ ಪೂಜೆ ಮಾಡಿದಂಗೆ ನಾಟಕ ಮಾಡಿ ಇವತ್ತು ಮೋಸ ಮಾಡಿ ಮಹಾ ಸುಳ್ಳುಗಾರ, ಸುಳ್ಳು ಹೇಳಿದ್ದು ಜನ ಮರಿತಾರ ಇವತ್ತು?
ರಾಜ್ಯದಿಂದ, ಇವಾಗ ರಾಜ್ಯದಿಂದ ಅನುದಾನ ಸಿಪೆಟ್ ಕಾಲೇಜ್ಗೆ ರಾಜ್ಯದಿಂದ ಅನುದಾನ ಬಿಡುಗಡೆ ಮಾಡಿಸಿಲ್ಲ
ಹಾಂ ನೋಡಿ, ಸಿಪೆಟ್ ಕಾಲೇಜ್ ಯಾರ್ದು? ಸಿಪೆಟ್ಟು ಸಿಪೆಟ್ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಅಡಿಯಲ್ಲಿ ಬರುತ್ತೆ.
ಕೇಂದ್ರದ.
ಇವತ್ತು ಅವ್ರ ಹುದ್ದೆಗಳು ಮಂಜೂರಾತಿ ಮಾಡಿದ್ರ?
ಅದಕ್ಕೆ ಅವ್ರದ್ದು ಪಾಲು ಕೊಟ್ರ? ಮತ್ತೆ ಯಾಕೆ ಸುಳ್ಳು ಹೇಳಿದ್ರಪ್ಪ? ಈ ಬೀದರ್ ಜಿಲ್ಲೆಯ ಜನ ನಿಮಗೆ ಇವತ್ತು ಉತ್ತರ ಕೇಳ್ತಾ ಇದ್ದಾರೆ, ಅವ್ರಿಗೆ ಉತ್ತರ ಕೊಡಿ. ಜಿಲ್ಲೆಯ ಜನ ಉತ್ತರ ಬಯಸ್ತಾ ಇದ್ದಾರೆ. ಏನು ಮಾಡಿದಿರಿ? ಏನು ಸೋಲಾರ್ ಪಾರ್ಕ್ ಮಾಡಿದ್ರ? ಏನಾದ್ರು ಸಾರ್ವಜನಿಕ ಉದ್ಯಮ ಪ್ರಾರಂಭ ಆಯ್ತಾ? ಯುವಕರಿಗೆ ಉದ್ಯೋಗ ಏನಾದ್ರು ಸೃಷ್ಟಿ ಆಯ್ತಾ? ಏನೂ ಮಾಡದೆ ಶೂನ್ಯ ಸಾಧನೆ ಮಾಡಿದ್ದೇ ಒಂದೆರಡು ರಸ್ತೆಗಳು ಇವತ್ತು ಮೇಲ್ದರ್ಜೆಗೆ ಏರಿಸಿ ರಾಷ್ಟ್ರೀಯ ಹೆದ್ದಾರಿ ಅಂತ ಮಾಡಿ ನವಬಾದ್ದಿಂದ ಇವತ್ತು ಭಾಲ್ಕಿ ಕಮಲ್ನಗರ ರಸ್ತೆ ಏನಿದೆ ಆ ಪರಿಸ್ಥಿತಿ? ಇವತ್ತು ಐದುನೂರು ಕೋಟಿ ರೂಪಾಯಿ ರಸ್ತೆ ಖರ್ಚು ಮಾಡಿ ಕಳಪೆ ಮಟ್ಟದ ರಸ್ತೆ ಮಾಡಿ ಅಲ್ಲಿನೂ ಇವತ್ತಿನ ದಿವಸ ಅಕ್ರಮ ಮಾಡಿದ್ದು ನೋಡಲಿಲ್ವಾ?
ಅವರ
ಪರಿವಾರದ ಬಗ್ಗೆ ಮಾತಾಡ್ತೀರಿ ನೀವು. ನಿಮ್ಮ ಪರಿವಾರದವರು ಇದ್ದವರಿಗೆ ಬರೀ ಗುತ್ತಿಗೆದಾರಿಕೆ, ನೈಜವಾದಂಥ ಗುತ್ತಿಗೆದಾರಿಕೆ ಇದ್ದಂಥವರಿಗೆ ಬಿಟ್ಟು ಕಳಪೆ ಮಟ್ಟದ ಗುತ್ತಿಗೆದಾರಿಕೆ ಮಾಡಲಿಕ್ಕೆ ನಿಮ್ಮ ಎಲ್ಲ ಮೂಗ್ಮೂಗರಿಗೆ ನಮ್ಮಲ್ಲಿ ಯಾರ ಇದ್ದಾರಾ? ನಾವು ಯಾರಿಗಾರ ಕೊಟ್ಟಿದ್ದೇವ? ಯಾಕೆ ಮೋಸ ಮಾಡುವಂಥದ್ದು? ಯಾಕೆ ಜನರಿಗೆ ದಾರಿ ತಪ್ಪಿಸುವಂಥದ್ದು? ಆಯ್ತಪ್ಪ, ಸುಮ್ಮನೆ ನೀವೇನು ಚೀರಾಡಿದ್ರು ಏನೂ ಆಗೋದಿಲ್ಲ. ಜನ ತೀರ್ಮಾನ ಮಾಡಿದ್ದಾರೆ, ಇದು ನಿಮ್ಮ ಕೊನೆ ಚುನಾವಣೆ. ಬೀದರ್ ಜಿಲ್ಲೆ ಜನ ತಿರಸ್ಕಾರ ಮಾಡಿದ್ದಾರೆ. ಈಗ ತಿಪ್ಪರ್ಲಾಗ ಹಾಕಿದ್ರು ಮತ್ತೆ ಯಾವ ಚುನಾವಣೆನೂ ಗೆಲ್ಲಲಿಕ್ಕೆ ಆಗೋದಿಲ್ಲ.
ಅವರ ಹೆದ್ದಾರಿ ಕುಂಠಿತಗೊಳ್ಬೇಕಾದ್ರೂ ಈಶ್ವರ್ ಖಂಡ್ರೆ ಅವರೇ ನೇರ ಕಾರಣ ಅಂತ.
ನೋಡಿ, ಇವರಿಗೆ ಭ್ರಮೆ ಇದೆ. ಇವರು ಪ್ರತಿಯೊಂದಕ್ಕೂ ಇವತ್ತು ಹೋಗ್ತಾ ಹೋಗ್ತಾ ಇವತ್ತು ಕಾಲಿಗೆ ಏನಾದರೂ ಮುಂದ್ಗಡೆ ಮುಳ್ಳು ಬಂತು ಅಂದ್ರೆ ಅದು ಈಶ್ವರ್ ಖಂಡ್ರೆ ಇಕ್ಕಿದ್ದಾರೆ ಅನ್ನುವಂಥ ಕನಸು, ಈಶ್ವರ್ ಖಂಡ್ರೆ ಅನ್ನುವಂಥ ಒಂದು ಭಯ ಈ ಭಗವಂತ ಖೂಬಾಗೆ ಕಾಡ್ತಾ ಇದೆ.
ಸರ್, ಒಂದೆಡೆ
ಚುನಾವಣೆ ಫಲಿತಾಂಶದಲ್ಲಿ ಎಲ್ಲ ಹೊರಗೆ ಬರುತ್ತೆ.
ಸರ್ ನಕ್
ಒಂದೆಡೆ ಮೋದಿ ಅಲ್ಲೇ ಆದ್ರೆ ಇನ್ನೊಂದೆಡೆ ಗ್ಯಾರಂಟಿ ಘೋಷಣೆಗಳು. ಸರ್, ಯಾವುದು ಜನರಿಗೆ ಅಂದ್ರೆ ಮನವರಿಕೆ ಆಗ್ತಾ ಇದೆ ಅನ್ನೋದು?
ನೋಡಿ ಅಮ್ಮ, ಜನರಿಗೆ ಜನರಿಗೆ ಏನು ಬೇಕಾಗಿದೆ? ರೋಟಿ, ಕಪಡ ಅವ್ರ ಮಕಾನ್ ಬೇಕಲ್ಲ ಇವತ್ತು. ಅದಕ್ಕೆ ನಮ್ಮ ಗ್ಯಾರಂಟಿಗಳು ಇವತ್ತು ವರ್ಕೌಟ್ ಆಗ್ತದೆ. ಗ್ಯಾರಂಟಿಗಳು ಜನರಿಗೆ ಬೇಕಾಗಿದೆ. ಅದರಿಂದ ಕಾಂಗ್ರೆಸ್ಗೆ ಇವತ್ತು ಸಂಪೂರ್ಣವಾದಂಥ ಬೆಂಬಲ ಇವತ್ತು ಮಧ್ಯಮ ವರ್ಗದವ್ರದ್ದು, ಬಡವರದು, ಎಲ್ಲ ಸಮುದಾಯದವ್ರದ್ದು ಬೆಂಬಲ ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿದೆ. ಹೆಚ್ಚಿನ ಸೀಟ್ಗಳಲ್ಲಿ ನಾವು ಗೆಲ್ಲುತ್ತೇವೆ.
ಸರ್ ಪಾಲಿಕೆ.
ಮಹಾನಗರ
ನೋಡಿ, ಅದಕ್ಕೆ ಹೇಳಿದೆ ಸುಳ್ಳಿನ ಸರ್ದಾರ ಭಗವಂತ ಖೂಬಾ ಅಂತ. ಅದಕ್ಕೆ ನಾವು ಮಹಾನಗರ ಪಾಲಿಕೆ ಮಾಡಲಿಕ್ಕೆ ಎಲ್ಲ ಪ್ರಸ್ತಾವನೆ ಸಿದ್ಧತೆ ಮಾಡಿಕೊಳ್ತಾ ಇದ್ದೇವೆ. ಇವತ್ತು ನಮ್ಮ ಸರ್ಕಾರ ಬಂದಿದೆ, ನೀವಂತೂ ಏನೂ ಮಾಡಿಲ್ಲಲ್ಲಪ್ಪ. ಇವತ್ತು ನಾವೇ ಇವತ್ತು ಹೊಸ ತಾಲೂಕುಗಳ ರಚನೆ ಮಾಡಿದ್ವಿ, ಹುಲ್ಸೂರು ಮಾಡಿದ್ವಿ, ನಾನೇ ಉಸ್ತುವಾರಿ ಮಂತ್ರಿ ಇದ್ದೆ, ಕಮಲನಗರ್ ಮಾಡಿದ್ವಿ, ಇವತ್ತು ಚಿಟಗುಪ್ಪ ಮಾಡಿದ್ವಿ.
ಕಮಲ್
ನಾನಿದ್ದಾಗ ಆಯ್ತಲ್ಲ. ಅದಕ್ಕೆ ಅಭಿವೃದ್ಧಿ ಪಡಿಸೋದಾದ್ರೆ ಏನಾದರೂ ಮಾಡಿದ್ದೀರಾ? ಈಗ ನಾವು ಅಭಿವೃದ್ಧಿ ಪಡಿಸ್ತೀವಿ. ಇವತ್ತೀಗ ಏನು ಮಹಾನಗರ ಪಾಲಿಕೆ ಮಾಡೋಂಥದ್ದು ಇರ್ಬೋದು, ಹುಲ್ಸೂರಾಗಲಿ, ಇವತ್ತೇನು ಕಮಲ್ನಗರ ಆಗಲಿ, ಇವತ್ತು ಇವೆಲ್ಲ ಏನು ಆ, ನಗರ ಸ್ಥಳೀಯ ಸಂಸ್ಥೆಗಳು ಮೇಲ್ದರ್ಜೆಗೆ ಏರಿಸಬೇಕಾಗಿದೆ. ಆ ಪ್ರಸ್ತಾವನೆಯೂ ಇವತ್ತು ಸರ್ಕಾರದಲ್ಲಿದೆ. ಅವೆಲ್ಲ ಹಂತ ಹಂತದಲ್ಲಿ ಮಾಡ್ತೀವಿ. ಕಾರ್ಯಗತ ಮಾಡೋಂಥವ್ರು ನಾವು, ಸುಳ್ಳು ಹೇಳೋಂಥವ್ರು ನೀವು, ಮೋಸ ಮಾಡೋಂಥವ್ರು ನೀವು. ಇದು ಜನ ಅರ್ಥ ಮಾಡಿಕೊಳ್ಬೇಕು, ಜನರಿಗೆ ತಿಳಿಸುವಂಥ ಕೆಲಸ ಆಗಬೇಕು. ಅದ್ರ ಬಗ್ಗೆ ಹೇಳಿ ಉತ್ತರ ಕೊಡಲಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.